ಅಂತೇಳಿ ನಮ್ಮ ಅಮ್ಮವ್ರದ್ದು MLA election ಹಾಕಿ ವೋಟ್ ಹಾಕಿದ್ದಾರೆ ಮತ್ತು ಕೌನ್ಸಿಲರ್ ವೋಟ್ ಹಾಕಿದ್ದಾರೆ. ಬಟ್ MP election vote ಲೀಸ್ಟಲ್ಲಿ ತೆಗೆದಿದ್ದಾರೆ. ಲೀಸ್ಟ್ ನೋಡೋಕೆ ಹೋದ್ರೆ ಸಿಗ್ತಾ ಇಲ್ಲ.
ಯಾರು
ಹಾಗಾಗಿ ಭಾಳ ಇದಾಗ್ತಾ ಇದೆ.
ಈಗ BL ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರಾ?
ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರೇನಂತಾರೆ, ಸರ್ಚ್ ಮಾಡಿದ್ವಿ ಸರ್, ನಿಮ್ಮದು ತೋರಿಸ್ತಾ ಇಲ್ಲ ಅಂತಂದು ಪ್ರಾಬ್ಲಮ್ ಇಶ್ಯೂಸ್ ಹೇಳ್ತಾ ಇದ್ದಾರೆ. ನಾವೇನು ಮಾಡೋಣ?
ಸರಿ ಸುಮಾರು 7 ಗಂಟೆಗೆ ಮತದಾನ ಚಾಲೂ ಆಯಿತು. ಅಲ್ಲಿಂದ ಇಲ್ಲಿವರೆಗೆ ಏನಪ್ಪ ಅಂದ್ರೆ ಶಾಂತಿಯುತ ಮತದಾನ ನಡೀತಿದೆ. ಆದರೆ ಮಹಿಳೆಯರ ಸಂಖ್ಯೆ ಹೆಚ್ಚಾಗಿದೆ. ಮಹಿಳೆಯರು ಹೆಚ್ಚು ಕ್ಯೂನಲ್ಲಿ ನಿಂತು ಮತದಾನ ಮಾಡ್ತಿದ್ದಾರೆ. ಬಟ್ ಯಾವುದೇ ರೀತಿಯ ಸಮಸ್ಯೆ ಅಂತೂ ಏನೂ ಇಲ್ಲ. ಈಗ ಇನ್ನೂ ನಾನು 5:30 6 ಗಂಟೆವರೆಗೂ ಅಂದಾಜು 70ರವರೆಗೆ ಆಗ್ಬೋದು ಶೇಕಡ ಮತದಾನ ಅಂತ ನಮ್ಮ ನಿರೀಕ್ಷೆ ಇದೆ. ಅದೇ ರೀತಿ ಆಗ್ಬೋದು, ಏನೂ ತೊಂದರೆ ಇಲ್ಲ. ಆ ರೀತಿ ಏನೂ ಆಗಿಲ್ಲ. ನಾವು ವೈಯಕ್ತಿಕವಾಗಿ ಕೆಲವ್ರು ಏನು ಮಾಡ್ಯಾರ ಬೂತ್ಗಳಲ್ಲಿ ವೈಯಕ್ತಿಕವಾಗಿ ಏನಪ್ಪ ಅಂದ್ರೆ ನಾವು ಮಾಡ್ಕೊಂಡು ವ್ಯವಸ್ಥೆ ಆ ಚುನಾವಣೆ ಕಡೆಯಿಂದಂತೂ ಸಾರ್ವಜನಿಕ ಏನೂ ಆಗಿಲ್ಲ ನಮ್ಮ ತಿಳುಮಟ್ಟಿಗೆ. ಇವು ಎಲ್ಲಿ ಏನದು ನಾವೇ ಕೆಲವರು ಸಂಘ ಸಂಸ್ಥೆಗಳು ಏನಪ್ಪ ಅಂದ್ರೆ ನೀರಿನ ವ್ಯವಸ್ಥೆ ಮಾಡಿದಾರ ವೈಯಕ್ತಿಕ. ಬಟ್ ಏನಪ್ಪ ಅಂದ್ರೆ ಈಗಂತೂ ಬಿಸಿಲಿನ ಧಗೆಗಂತೂ ಯಾವುದೇ ರೀತಿಯಿಂದ ಚುನಾವಣಾ ಆಯೋಗದಿಂದ ಯಾವುದೇ ಇಲ್ಲಿ ಸೌಲಭ್ಯ ಮಾಡಿಲ್ಲ, ಆಗಿಲ್ಲ ಸಾರ್ವಜನಿಕರಿಗೆ. ಒಳಗ ಸಿಬ್ಬಂದಿಗಳಿಗೇನು ಸೌಲಭ್ಯ ಇದಾವ, ಫ್ಯಾನ್ ಗೀನ್ ಮಾಡಿದಾರ. ಬಟ್ ಎಲ್ಲಿಗಂತೂ ಇಲ್ಲಿ ಸಾರ್ವಜನಿಕರು ಏನಪ್ಪ ಅಂದ್ರೆ ಬಿಸಿಲಲ್ಲಿ ಬಿಸಿಲು ಲೆಕ್ಕಿಸೋದು ಏನಪ್ಪ ಅಂದ್ರೆ ಹುಮ್ಮಸ್ಸದಿಂದ ಮತ ಚಲಾವಣೆ ಮಾಡ್ತಾ ಇದ್ದಾರೆ ಜನರು.
ಬೆಳಗ್ಗೆಯಿಂದಲೇ ಚುನಾವಣೆ ಭಾಳ ಬಿರುಸಿನಿಂದ ಮತದಾನ ನಡೀತಾ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಅದರ ಒಂದು ವಿಷಾದನೀಯ ಸಂಗತಿ ಏನಂದರೆ, ಚುನಾವಣಾ ಆಯೋಗದವರು ಪ್ರತಿ ಬಾರಿ ಮನೆಗೆ ಚೀಟಿಗಳು ಕೊಟ್ಟಂತೆ ಈ ಬಾರಿ 70% ಕೂಡ ಚೀಟಿಗಳು ಮನೆಗಳಿಗೆ ಮುಟ್ಟಿಲ್ಲ. ಇದು ಸಂಪೂರ್ಣವಾಗಿ ಚುನಾವಣಾಧಿಕಾರಿಗಳ ವಿಫಲತೆ ಇಲ್ಲಿ ಒಂದನೇದು. ಎರಡನೇದು, ನಾವು ನಮ್ಮ ಪಕ್ಷದ ವತಿಯಿಂದ ಸಾಕಷ್ಟು ಬಾರಿ ಅವರಿಗೆ ಫೋನ್ ಕರೆ ಮಾಡಿ ಕೂಡ ಹೇಳಿದ್ವಿ, ಆ BLOಗಳಿಗೆ ನೀವೆಲ್ಲರೂ ಹೇಳಬೇಕು, ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಡಬೇಕಂತ. ಆದಾಗ್ಯೂ ಕೂಡ ಅವ್ರ ಚೀಟಿಗಳು 70% ಕೂಡ ಇಲ್ಲಿ ವಿತರಣೆ ಆಗಿಲ್ಲ. ಇದರಿಂದ ಕೂಡ ಮತದಾನ ಭಾಳ ಪರ್ಸೆಂಟೇಜ್ ಕಮ್ಮಿ ಆಗ್ತದೆ. ಆಮೇಲೆ ಮತದಾರರ ಒಂದು ಪಟ್ಟಿ ತಯಾರಿಸಿದ್ದು BLOಗಳೇ, ಕೆಲವೊಂದು ಹೆಸರುಗಳು ಕೂಡ ಡಿಲೀಟ್ ಆಗಿಬಿಟ್ಟವ. ಮೊನ್ನೆ MLA ಎಲೆಕ್ಷನ್ಗೆ ಇದ್ದಂಥ ಹೆಸರುಗಳು ಹೆಂಡ್ತಿದ್ದರೆ ಗಂಡನಿಲ್ಲ, ಗಂಡನಿದ್ದರೆ ಹೆಂಡ್ತಿಲ್ಲ. ಸುಮಾರು ಉದಾಹರಣೆಗಳು ನನ್ನ ಹತ್ರ ಈಗಿದಾವೆ. ಇವತ್ತು ಬೆಳಗ್ಗೆ ಕೂಡ ಪೋಲಿಂಗ್ ಒಂದು ಸ್ಟೇಷನ್ನಲ್ಲಿ ಪ್ರಿಸೈಡಿಂಗ್ ಆಫೀಸರ್ಗೆ ಆ ಪೋಲಿಂಗ್ ಏಜೆಂಟ್ನ ಯಾವ ರೀತಿ ಕುಂದಿಸ್ಬೇಕನ್ನೋ ಮಾಹಿತಿ ಕೂಡ ಇಲ್ಲ, ಕನಿಷ್ಠ ಮಾಹಿತಿ. ನಮ್ಮ ಎಲೆಕ್ಷನ್ ಏಜೆಂಟ್ ಅವರು ಸಹಿ ಮಾಡಿ ಕೊಟ್ಟರಂಥ ಫಾರ್ಮ್ ಕೊಟ್ಟು ನಮ್ಮ ಏಜೆಂಟ್ನ ಒಳಗಡೆ ಕರೆಸಿದ್ರೆ ಆ ಏಜೆಂಟ್ನ ತಿರಸ್ಕಾರ ಮಾಡ್ಯಾರ ಅವರು. ರಾಘವೇಂದ್ರ ಅಂತ ನಿಮ್ಮದಲ್ಲ ಇದು, ನೀವು ಹೋಗ್ರಿ ಹೊರಗಂತ. ಅದು ಎಲೆಕ್ಷನ್ ಏಜೆಂಟ್ ಅಂತ ಹೇಳ್ತಾ ಇದ್ವಿ ನಾವು, ಯಾರೋ ಕೂಡ ಕನಿಷ್ಠ ಆಗ್ತಾ ಇರಲಿಲ್ಲ. ಮತ್ತು ನಾನು ರಾಯಚೂರಿಗೆ ನಮ್ಮ ಎಲೆಕ್ಷನ್ ಏಜೆಂಟಿಗೆ ಮಾತಾಡಿ, ಅವ್ರು ಮಾತಾಡಿದ ಮೇಲೆ 7:30ಗೆ ಅದನ್ನು ಅಲೋ ಮಾಡಿದ್ವಿ. ಸೊ ಈ ಥರ ವಿಫಲತೆಗಳು ಇವತ್ತಿಗೂ ಕೂಡ ಇಷ್ಟು ಚುನಾವಣೆ ನಡೆದರೂ ಕೂಡ ಪ್ರಕಾಶ್ ವಡ್ಡರವರೇ ಹೋದ ಸಲ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ಇಲ್ಲಿ ಚುನಾವಣಾಧಿಕಾರಿಯಾಗಿ ಇದ್ದರು, RO ಇದ್ದರು.
ಚುನಾವಣಾ ಅಧಿಕಾರಿ.
ಅವ್ರಿಗೆ ಸಂಪೂರ್ಣ ಸಮಗ್ರ ಮಾಹಿತಿ ಇದ್ದಾಗ್ಯೂ ಕೂಡ ಅವರು ಪ್ರತಿ ಹಂತದಲ್ಲಿ ಕೂಡ ವಿಫಲತೆ ಎದ್ದು ಕಾಣ್ತಾ ಇದೆ ಅವ್ರದ್ದು.
ಮತ್ತು ಈ ಬಾರಿ ಏನಪ್ಪ ಅಂತಂದ್ರೆ BJP ಅಲೆ ಇದೆ, ಮೋದಿ ಅವರ ಅಲೆ ಯಾವ ಥರ ಇದೆ?
BJP Modi ಅನ್ನೋದು ಎರಡು ಮಾತಿಲ್ಲ.
ಸ್ಪಷ್ಟವಾಗಿ ಒಂದು ಬಹುಮತದಿಂದ ಬರ್ತಾರವರು. ನಮ್ಮ ಅಭ್ಯರ್ಥಿ ಕೂಡ ಸರಿಸುಮಾರು ಈ ಭಾಗದಲ್ಲಿ ನನಗೆ 30-35 ಸಾವಿರ ಅತ್ಯಧಿಕ ಹೆಚ್ಚಿನ ಮತಗಳು ಬರ್ತಾವೆ. ಲೀಡ್.
ಲೋಕಸಭಾ ರಾಯಚೂರು, ರಾಯಚೂರು ಲೋಕಸಭಾ.
ರಾಯಚೂರು ಲೋಕಸಭಾ ಕ್ಷೇತ್ರ ಎರಡು ಮಾತಿಲ್ಲ. ಈ ನಗರದಲ್ಲಿ ಕೂಡ ಬಿಜೆಪಿಗೆ ಹೆಚ್ಚಿನ ಮತ ಸಿಗ್ತದ. ಸುಮಾರು 18,000 ಮತಗಳು ನಾವು ಎಕ್ಸ್ಪೆಕ್ಟ್ ಮಾಡೀವಿ ಬಿಜೆಪಿಗೆ.
ಮಹಿಳಾ ಮತದಾರರೇ ಹೆಚ್ಚಿನ ಒಂದು ಆಸಕ್ತಿ ತೋರಿಸ್ತಾ ಇದ್ದಾರೆ ಏನು?
ಈಗ ಸಹಜವಾಗಿ ಮಹಿಳಾ ಮತದಾರರು ಸಂಖ್ಯೆ ಹೆಚ್ಚಾದ ನಮ್ಮ ಕ್ಷೇತ್ರದ, ನಮ್ಮ ಪಟ್ಟಣದಲ್ಲಿ ಗಂಡು ಮತದಾರಕ್ಕಿಂತಲೂ ಹೆಣ್ಣು ಮತದಾರರ ಸಂಖ್ಯೆ ಜಾಸ್ತಿ ಆದ. ಅವ್ರಿಗೆ ಈ ಬಾರಿ ಕೂಡ ಅವರಿಗೆ ಒಂದು ಇಂಟ್ರೆಸ್ಟ್ ಬಂದದ. ನರೇಂದ್ರ ಮೋದಿ ಅವರು ಈ ದೇಶದ ರಕ್ಷಣೆಗಾಗಿ ಇದ್ದಾರೆ, ಅವ್ರ ಸಲುವಾಗಿ ನಾವು ಮತದಾನ ಮಾಡ್ಬೇಕಂತ ಸಾಕಷ್ಟು ಮಹಿಳೆಯರು ಕೂಡ ಸ್ವಯಂ ಪ್ರೇರಿತವಾಗಿ ಮತದಾನಕ್ಕೆ ಬರ್ತಾ ಇದ್ದಾರೆ. ಅದೊಂದು ನಾವು ಸ್ವಾಗತಾರ್ಹ ಬೆಳವಣಿಗೆ.
ಇನ್ನೂ ಒಂದು ಏನಪ್ಪ ಅಂದ್ರೆ, ಕಾಂಗ್ರೆಸ್ ಮುಖಂಡರಲ್ಲಿ ಮತ್ತು ಕಾಂಗ್ರೆಸ್ ಇವರಲ್ಲಿ ಏನಪ್ಪ ಅಂದ್ರೆ, ನಾವು ಗ್ಯಾರಂಟಿ ಈಗಾಗಲೇ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ನಾವು ಗ್ಯಾರಂಟಿ ಇಟ್ಕೊಂಡು ಏನಪ್ಪ ಗೆದ್ದೀವಿ, ಈ ಬಾರಿ ಕೂಡ ಅದು ಗ್ಯಾರಂಟಿ ವರ್ಕೌಟ್ ಆಗ್ತದೆ ಅಂತೇಳಿ ಅವರು ಹೇಳ್ತಿದ್ದಾರೆ. ಇದ್ರ ಬಗ್ಗೆ ನೀವೇನು?
ಅವರು ವರ್ಕೌಟ್ ಅನ್ನೋದು ಅವ್ರ ಮಾತೇ ಇಲ್ಲ. ಇದು ದೇಶದ ಚುನಾವಣೆ, ರಾಜ್ಯದ್ದಲ್ಲ. ಈಗ ಏನು ಅವ್ರು ಗ್ಯಾರಂಟಿ ಕೊಡಬೇಕು ಕೊಟ್ಬಿಟ್ಟಾರ. ನಮ್ಮ ಜೀವಕ್ಕೆ ಗ್ಯಾರಂಟಿ ಕೊಡೋದು ಯಾವನ ಕೈಲಿ ಇಲ್ಲ. ನಮ್ಮ ರಕ್ಷಣೆ ಗ್ಯಾರಂಟಿ ಕೊಡೋದು ನರೇಂದ್ರ ಮೋದಿ. ನಾವು ಉಳಿದ್ರೆ ಎಲ್ಲ ದೇಶ ಉಳಿಯೋದು. ಇವ್ರಲ್ಲಿ ಇನ್ನೇನು ಗ್ಯಾರಂಟಿ ಕೊಡ್ತಾರೆ? ಏನು ನಮಗೇನು ಜೀವದ ಗ್ಯಾರಂಟಿ ಕೊಡ್ತಾರೆ ಏನು ಕೊಡಲಿ ಅವರು. ಅದು ಬಿಟ್ಟು ಇನ್ನೇನಿಲ್ಲ ಅವ್ರ ಹತ್ರ ಹೇಳಕ್ಕೆ. ಬರೀ ಸುಳ್ಳು ಪೊಳ್ಳು ಭರವಸೆಗಳು. ಅವ್ರದ್ದಂತೂ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಇದೊಂದು ಜನ ತಿಳ್ಕೊಬೇಕು. ಮತದಾರರು ಕೂಡ ಭಾಳಷ್ಟು ಅರ್ಥ ಮಾಡ್ಕೊಂಡಾರ.
ನಾವು ಈ ಲೋಕಸಭಾ ಚುನಾವಣೆ ಬಗ್ಗೆ ಇದ್ರೆ ಹಿಂದೆ ಎಂದೂ ಇಲ್ಲದಂತೆ ಬಿಸಿಲನ್ನು ಲೆಕ್ಕಿಸದೆ ನಮ್ಮ ಲೋಕಸಭಾ ಚುನಾವಣಾ ಕ್ಷೇತ್ರದಲ್ಲಿ ಮಹಿಳೆಯರು, ವೃದ್ಧರು ಬೆಳಗ್ಗೆ ಬಂದು ವೋಟಿಂಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ವೋಟಿಂಗ್ ಪರ್ಸೆಂಟೇಜನ್ನು ಆಗ್ತದೆ. ಸ್ವಲ್ಪ ಬಿಸಿಲೇರಿದ ಮೇಲೆ ಕಡಿಮೆ, ಮತ್ತೆ ಸಾಯಂಕಾಲ ವೋಟಿಂಗ್ ಆಗ್ಬೋದು. ಗ್ಯಾರಂಟಿ ಪ್ರಭಾವ ಬೀರ್ತದೋ ಇಲ್ಲ ಎಂಬುದು ಗ್ಯಾರಂಟಿ ಫಲಾನುಭವಿಗಳು, ಅನುಭವಿಸಿದ ಫಲಾನುಭವಿಗಳು ಯಾರ್ಯಾರು ಗ್ಯಾರಂಟಿ ಫಲಾನುಭವಿಗಳಿದಾರ ಅವರೆಲ್ಲರೂ ಸ್ಯಾಟಿಸ್ಫೈ ಆಗ್ತಾರೆ. ಸುಮ್ಮನೆ ಕಾಟಾಚಾರಕ್ಕೆ ಏನಂದ್ರೆ ಅವ್ರು ಏನು ಮಾಡಿಲ್ಲ, ಇವ್ರೇನು, ಅವ್ರು ಏನು ಮಾಡ್ಲಾರ್ದೇನೆ ನಾವೇನು ಮಾಡಿಲ್ಲ ಅಂತ ಅನ್ನೋದು ಸೂಕ್ತ ಅಲ್ಲ. ಅವ್ರೇನು ಮಾಡಿದ್ದಾರೆ ಜನರಿಗೆ ನಾವು ಮಾಡಿ ತೋರಿಸಿದೀವಿ. ಈಗ ನಿನ್ನೆ ಮೊನ್ನೆ ಬಿಟ್ಟು ಗೃಹಲಕ್ಷ್ಮಿ ಹಣ ಕಂತಿನ ಹಣ ಬಿದ್ದದ, ಮತ್ತೆ ಫ್ರೀ ಕರೆಂಟ್ ಕೊಡ್ತಾ ಇದೀವಿ, ಫ್ರೀ ರೇಷನು ನಮಗೆ ಕೇಂದ್ರ ಸರ್ಕಾರ ಸಹಕಾರ ಮಾಡದೇ ಇದ್ರು ಸಹಿತ ನಾವು ರೇಷನ್ 5 ಕೆಜಿ ಅಕ್ಕಿದ ಹಣ ಕೊಡಕತ್ತೀವಿ, ದುಡ್ಡು ಕೊಡಕತ್ತೀವಿ.
ದುಡ್ಡು ಬೀಳಕತ್ತವ.
ಈ ರೀತಿ ಸೌಲಭ್ಯ ಎಲ್ಲ ಮಹಿಳೆಯರ ಕೈ ನಮ್ಮ ಪಕ್ಷದಿಂದ ಅನುಕೂಲ ಆಗ್ಯದ, ನಮಗೂ ಅನುಕೂಲ ಮಾಡಿ ಕೊಡ್ತಾರೆ ಅಂತೇಳಿ ಮತದಾರ ಪ್ರಭುಗಳು.